ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ. ದಯವಿಟ್ಟು ಹೊಸದಾಗಿ ಯಾರ್ಯಾರು ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಳ್ಳೆ ಒಳ್ಳೆ Kitchen ಟಿಪ್ಸ್ಗಳು, ಯೂಸ್ ಟಿಪ್ಸ್ಗಳು ನಾನು ಇವತ್ತು ಶೇರ್ ಮಾಡ್ಕೊಳೋಣ ಅಂತ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಕೊತ್ತಂಬರಿ ಸೊಪ್ಪು ತಂದಿರ್ತೀರ, ಒಂದೊಂದು ಕಟ್ಟು ಜಾಸ್ತಿ ಜಾಸ್ತಿ ತಂದಿರ್ತೀರ. ಅದನ್ನು ಹೆಂಗೆ ನಾವು ಕೊಳ್ತೋಗದೆ ಒಣಗಿಸ್ದೆ ಹೆಂಗೆ ಅದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಳೋದು ಅಂತ ಹೇಳ್ಬಿಟ್ಟು ನಾನು ಇವಾಗ ತೋರಿಸ್ತಾ ಇದ್ದೇನೆ. ನೋಡಿ, ಕೊತ್ತಂಬರಿ ಸೊಪ್ಪು ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ, ಮತ್ತು ಒಂದ್ಸಲಿ ಕಡಿಮೆ ಆಗಿರುತ್ತೆ, ಒಂದ್ಸಲಿ ಜಾಸ್ತಿ ಆಗಿರುತ್ತೆ. ಆ ಟೈಮಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹೇಗೆ ನಾನು ಸ್ಟೋರ್ ಮಾಡ್ಕೊಳೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಒಂದು ಏರ್ಟೆಡ್ ಪ್ಲಾಸ್ಟಿಕ್ ಬಾಕ್ಸ್ ತಗೊಂಡಿದ್ದೀನಿ. ಇದು ಮೀಶೋದಲ್ಲಿ ಬುಕ್ ಮಾಡಿರೋದು. ನೀವು ಬೇಕಂದರೆ ಬುಕ್ ಮಾಡ್ಕೋಬೋದು, ಕಮ್ಮಿ ಬೆಲೆಗೆ ಸಿಗುತ್ತೆ. ಆದರೂ ಕೆಳಗಡೆ ಟಿಶ್ಯೂ ಪೇಪರಲ್ಲಿ ನಾನು ಫುಲ್ ಕವರ್ ಮಾಡ್ಕೋತಾ ಇದ್ದೇನೆ. ನೀರು ಇಳಿಯೋಂಥದ್ದು ಸ್ಟ್ಯಾಂಡ್ ಇದೆ ಪ್ಲಾಸ್ಟಿಕ್ದು, ನೀವು ನೋಡ್ತಾ ಇರ್ಬೋದು. ನೀವು ಬಾಕ್ಸ್ ಒಳಗಡೆ ಇಟ್ಟಿದ್ದೀನಿ ವೈಟ್ ಕಲರ್ದೊಂದು. ಈ ಥರ ನಾನು ಬಿಡಿಸಿ ಬಿಡಿಸಿ ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡ್ರೆ ತೇವಾಂಶ ಏನಿರುತ್ತೆ ಅದೆಲ್ಲ ಟಿಶ್ಯೂ ಪೇಪರ್ ಮೇಲೆ ಇಳಿಯುತ್ತೆ, ಬೇಗ ಕೊಳ್ತೋಗೋಲ್ಲ ಇದು. ಎಷ್ಟು ದಿನ ಇಟ್ಟರು, 15-20 ದಿವಸ ಇಟ್ಟರು ಇದಿರುತ್ತೆ ಹಿಂಗೇ. ನೀವು ಜಾಸ್ತಿ ಜಾಸ್ತಿ ತಂದ್ರೂ ಈ ಥರನೇ ಟಿಶ್ಯೂ ಪೇಪರ್ ಯೂಸ್ ಮಾಡ್ಕೊಂಡು ಒಂದು ಪ್ಲಾಸ್ಟಿಕ್ ಡಬ್ಬನೋ ಇಲ್ಲ ಏರೇಟೆಡ್ ಬಾಕ್ಸು ಆ ಥರ ಹಾಕ್ಕೊಂಡು ಈ ಥರ ಟಿಶ್ಯೂ ಪೇಪರಲ್ಲಿ ಕವರ್ ಮಾಡ್ಕೊಳ್ಳಿ. ಟಿಶ್ಯೂ ಪೇಪರು ತೇವಾಂಶ ಎಳ್ಕೊಳುತ್ತೆ. ಮತ್ತು ಮೇಲುಗಡೆ ಒಂದು ಟಿಶ್ಯೂ ಪೇಪರ್ ಹಾಕೋತಾ ಇದ್ದೀನಿ. ಇನ್ನೂ ಜಾಸ್ತಿ ಕೊತ್ತಂಬರಿ ಸೊಪ್ಪು ಇತ್ತು, ಸೊಪ್ಪು ಜಾಸ್ತಿ ಇತ್ತು ಅಂತೇಳಿದ್ರೆ ಡಬಲ್ ಲೇಯರು ಟ್ರಿಬಲ್ ಲೇಯರು ಆ ಥರ ಮಾಡ್ಕೋಬೋದು. ಕಮ್ಮಿ ಇತ್ತು ಅಂತೇಳಿದ್ರೆ ಈ ಥರ ಒಂದು ಲೇಯರ್ ಇಟ್ಕೊಂಡು ಮೇಲೆ ಟಿಶ್ಯೂ ಪೇಪರ್ ಇಟ್ಕೊಳ್ಳಿ. ನೋಡಿ, ಡಬಲ್ ಲೇಯರು ನಾನು ಹಾಕೋದು ಹೆಂಗಂತ ತೋರಿಸ್ಕೊಡ್ತೀನಿ. ಮೇಲುಗಡೆ ಟಿಶ್ಯೂ ಪೇಪರ್ ಹಾಕಿದ್ದೀನಿ ಎರಡು, ಅದ್ರ ಮೇಲೆ ಬಿಡಿಸಿ ಬಿಡಿಸಿ ಈ ಥರ ಡಬಲ್ ಲೇಯರ್ ಹಾಕ್ಕೊಳೋದು. ತುಂಬ ದಿನ ಬಾಳಿಕೆ ತುಂಬ ದಿನ ಯೂಸ್ ಮಾಡ್ಕೋಬೋದು ಇದು ಕೊತ್ತಂಬರಿ ಸೊಪ್ಪು. ಈ ಥರ ನೀವು ಮಾಡಿಕೊಂಡ್ರೆ ಬಾಕ್ಸ್ ಒಂದು ದೊಡ್ಡದಾಗಿದ್ದರೆ ಎಷ್ಟು ಲೇಯರ್ ಬೇಕಾದರೂ ಹಾಕೋಬೋದು. ನೋಡಿ, ಈ ಥರ ನಾನು ಇದನ್ನು ಫ್ರಿಜ್ಜಲ್ಲಿ ಇಡ್ತೇನೆ. ನೀವು ಫ್ರಿಜ್ ಇಲ್ಲ ಅಂದರೂ ಪರವಾಗಿಲ್ಲ, ಆಚೆ ಕಡೆ ಇಡ್ಬೋದು. ಬರೇ ನೀವು ಫ್ರಿಜ್ ಇಲ್ಲದೆ ನೀವು ಎತ್ತಿಡಬೇಕು, ಆಚೆ ಕಡೆ ಎತ್ತಿಡಬೇಕಂದ್ರೆ ಮತ್ತೊಂದು ಟಿಪ್ಸು ನಾನು ಹೇಳ್ಕೊಡ್ತಾ ಇದ್ದೀನಿ. ಟಿಶ್ಯೂ ಪೇಪರ್ ಇರುತ್ತಲ್ಲ, ಟಿಶ್ಯೂ ಪೇಪರ್ನ ಈ ಥರ ಓಪನ್ ಮಾಡ್ಕೊಂಡು ಕೊತ್ತಂಬರಿ ಸೊಪ್ಪು ಫಸ್ಟ್ ಬಿಡಿಸ್ಕೊಳ್ಳಿ, ಕ್ಲೀನ್ ಮಾಡ್ಕೊಳ್ಳಿ ಕ್ಲೀನಾಗಿ. ನೋಡಿ, ಈ ಥರ ಟಿಶ್ಯೂ ಪೇಪರಲ್ಲಿ ಸುತ್ತಿ ಕವರ್ ಒಳಗಡೆ ಇಟ್ಕೋಬೋದು. ಬೇಗ ಒಣಗಲ್ಲ, ಕೊಳ್ತೋಗಲ್ಲ. ತೇವಾಂಶ ಏನಿರುತ್ತೆ ಅದನ್ನು ಟಿಶ್ಯೂ ಪೇಪರ್ ಹೀರ್ಕೊಂಡು ಎಳ್ಕೊಳುತ್ತೆ. ನೋಡಿ, ಫ್ರಿಜ್ ಇಲ್ಲ ಅನ್ನೋರು ಈ ಥರ ಮಾಡ್ಕೋಬೋದು.
ಮತ್ತೊಂದು ಟಿಪ್ಸು, ಬೆಂಡೆಕಾಯಿ ಚೆನ್ನಾಗಿ ತೊಳ್ಕೊಂಡು ಇದನ್ನು ಬಟ್ಟೆದಲ್ಲಿ ಒರೆಸ್ಕೊಂಡಿದ್ದೀನಿ. ಇದು ಕಟ್ ಮಾಡೋವಾಗ ಚಾಕುಗೆ ಎಲ್ಲ ಅಂಟುತ್ತಲ್ಲ ನೋಡಿ, ಈ ಥರ ನಾವು ಕಟ್ ಮಾಡ್ಕೊಂಡು ನಾನು ಸಾರು ಮಾಡ್ತಾಯಿದ್ದೀನಿ, ಬೆಂಡೆಕಾಯಿ ಸಾರು ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಸಾರು ಮಾಡೋಕ್ಕೆ ಈ ಥರ ಬೆಂಡೆಕಾಯಿ ಟಿಪ್ಸ್ ನಾನು ಹೇಳ್ತಾ ಇದ್ದೀನಿ. ಚಾಕುಗೆ ಅಂಟ್ಕೊಳ್ದಿರ್ತಾರ ಒಂದೆರಡು ಡ್ರಾಪು ಎಣ್ಣೆನ ಹಚ್ಕೋತಾ ಇದ್ದೀನಿ ನಾನು. ಈ ಥರ ನೀವು ಎಣ್ಣೆ ಹಚ್ಕೊಂಡು ನೀವು ಮಾಡಿದ್ರೆ ಒಂದ್ಸಲ ಎಣ್ಣೆ ಹಚ್ಕೊಂಡ್ರೆ ಸಾಕು, ಕೊನೆವರೆಗೂ ಇರುತ್ತೆ, ಅದು ಅಂಟ್ಕೊಳಲ್ಲ ಈ ಬೆಂಡೆಕಾಯಿ. ಇಲ್ಲಾಂದರೆ ಕಟ್ ಮಾಡೋಕ್ಕಾಗಲ್ಲ, ಅಂಟ್ಕೋತಾ ಇರುತ್ತೆ ಪದೇ ಪದೇ. ನೋಡಿ, ಈ ಥರ ಎಣ್ಣೆ ಒಂದೆರಡು ಡ್ರಾಪ್ ಹಾಕ್ಕೊಂಡ್ರೆ ಚಾಕುಗೆ ಅಂಟಲ್ಲ. ನೀವು ಎಷ್ಟಾದರೂ ಬೆಂಡೆಕಾಯಿ ಕಟ್ ಮಾಡ್ಕೋಬೋದು ಒಂದೆರಡು ಡ್ರಾಪಲ್ಲಿ ಎಣ್ಣೆ ಹಚ್ಕೊಂಡು ಚಾಕುಗೆ. ನೆಕ್ಸ್ಟ್ ಒಳ್ಳೆ ಯೂಸ್ಫುಲ್ ಟಿಪ್ಸ್ ಅಲ್ವಾ ಇದು. ಪದೇ ಪದೇ ಹಚ್ಕೋಬೇಕಂತನೂ ಏನಿಲ್ಲ, ಸ್ಟಾರ್ಟಿಂಗ್ ಒಂದ್ಸಲಿ ಹಚ್ಕೊಂಡ್ರೆ ಸಾಕು. ಮತ್ತು ಬೇರೆ ಟಿಪ್ಸ್ ಹೇಳ್ತಾ ಇದ್ದೀನಿ.
ನೋಡಿ.
ಬೆಂಡೆಕಾಯಿ ಫ್ರೈ ಮಾಡೋವಾಗ ಇದು ಲೋಳಿ ಥರ ಬರ್ತಾ ಇರುತ್ತೆ, ಫ್ರೈ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದೇ ಒಂದು ಸ್ಪೂನ್ ಸಾಕು. ಒಂದು ಸ್ಪೂನಲ್ಲೇ ಆ ಲೋಳಿ ಅಂಶ ಒಂದಕ್ಕೊಂದು ಅಂಟ್ಕೊಳೋದು ಎಲ್ಲ ತುಂಬ ಬೇಗ ಫ್ರೈ ಆಗುತ್ತೆ ಇದು. ಒಂದು ಸ್ಪೂನ್ ಎಣ್ಣೆ ಹಾಕಿದ್ರೆ ನೀವು ಹಂಗೆ ಡ್ರೈ ಮಾಡ್ತಾಯಿದ್ರೆ ತುಂಬ ಪಾತ್ರೆನೂ ಗಲೀಜಾಗುತ್ತೆ, ಮತ್ತು ಅದು ಅಂಟು ಅಂಟು ಅಂಟಂದು ಜಾಸ್ತಿನೂ ಬರುತ್ತೆ. ಈ ಥರ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ, ತುಂಬ ಬೇಗ ಫ್ರೈ ಆಗುತ್ತೆ ಮತ್ತು ಅಂಟೂ ತುಂಬ ಜಾಸ್ತಿನೂ ಬರಲ್ಲ. ಇದು ಉದ್ದಿದ್ರು ಕರೆಕ್ಟಾಗಿರುತ್ತೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈ ಥರ ಫ್ರೈ ಮಾಡಿದ್ರೆ. ಮತ್ತು ಬೇರೆ ಟಿಪ್ಪು, ಬೇಳೆ ಬೇಯಿಸೋವಾಗ 1 ಸ್ಪೂನ್ 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ, ತುಂಬ ಬೇಗ ಬೇಯುತ್ತೆ ಬೇಳೆ. ಮತ್ತು ಬೇಳೆ ಫುಲ್ ಮ್ಯಾಶ್ ಆಗಿರುತ್ತೆ. ನೆಕ್ಸ್ಟು ಒಂದು ಟಿಪ್ ಹೇಳ್ತಾ ಇದ್ದೀನಿ. ಇದು ಅಕ್ಕಿ ತಗೊಬಂದು ತುಂಬ ದಿವಸ ಆಗಿರುತ್ತೆ, ಇಲ್ಲ ಅಕ್ಕಿದಲ್ಲಿ ಬೇಗ ಡಿಪೋ ಅಕ್ಕಿ ಆ ಥರ ಎಲ್ಲಾರು ಇಟ್ಟರೆ ತುಂಬ ಬೇಗ ಹುಳುಗಳು ಬಂದುಬಿಟ್ಟಿರುತ್ತೆ. ಅದಕ್ಕೆ ನಾನು ಹುಳುಗಳಿಗೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಇವಾಗ ತೋರಿಸ್ತಾ ಇದ್ದೇನೆ. ವಿನಿಗರ್ ನೀವು ಎಲ್ಲರ ಮನೆಗೂ ಇರುತ್ತೆ ವಿನಿಗರು, ಅದನ್ನು ನಾನು ತಗೋತಾ ಇದ್ದೀನಿ ವಿನಿಗರು. ಮತ್ತು ಒಂದು ಚಿಕ್ಕ ಕಪ್ ತಗೋತಾ ಇದ್ದೇನೆ. ಒಂದು 3 ಸ್ಪೂನು 4 ಸ್ಪೂನು ಕಪ್ಪಲ್ಲಿ ಹಾಕೋತಾ ಇದ್ದೇನೆ ವಿನಿಗರ್ನ.
ಇದನ್ನು ನಾವು ಅಕ್ಕಿ ಯಾವ ಡಬ್ಬದಲ್ಲಿ ಹಾಕಿರ್ತೀವಿ ನೋಡಿ, ಹುಳುಗಳೆಲ್ಲ ಹೆಂಗೆ ಮೇಲೆ ಬರ್ತದೆ ಅಂತ ಹೇಳ್ಬಿಟ್ಟು ಅಕ್ಕಿ ಯಾವ ಡಬ್ಬದಲ್ಲಿ ಹಾಕಿರ್ತೀವಿ ಅದು ಇದರಲ್ಲಿ ಬಟ್ಲಿಡಬೇಕು. ಬಟ್ಲು ಇಟ್ಬಿಟ್ಟು ಒಂದು 4 ಅವರ್ 5 ಅವರ್ ಬಿಟ್ಟಾದಮೇಲೆ ಹುಳುಗಳೆಲ್ಲ ವಿನಿಗರ್ ಒಳಗಡೆ ಬಿದ್ದಿರುತ್ತೆ ನೋಡಿ. ನೀವು ತಂದಾಗನೇ ಈ ಥರ ಮಾಡಿಕೊಂಡ್ರೆ ಹುಳುಗಳೆಲ್ಲ ಕಮ್ಮಿ ಆಗುತ್ತೆ. ವಿನಿಗರ್ ವಾಸನೆಗೆ ಮತ್ತು ಇದು ಹುಳುಗಳು ಬರಲ್ಲ ನೋಡಿ. ಹತ್ತುತ್ತಾ ಇದೆ ಬಟ್ಲ ಮೇಲೆಲ್ಲನೂ. ಮತ್ತು ನೆಕ್ಸ್ಟ್ ಒಂದು ಟಿಪ್ ಹೇಳ್ತಾ ಇದ್ದೀನಿ, ವಿನಿಗರು ಹಾಕಿಲ್ಲ ಇಲ್ಲ ಅನ್ನೋರು ಈ ಬೇವಿನ ಸೊಪ್ಪು ಬರುತ್ತಲ್ಲ, ಬೇವಿನ ಸೊಪ್ಪನ್ನ ಈ ಥರ ಹಾಕಿಟ್ಬಿಟ್ರೆ ಬೇವಿನ ಸೊಪ್ಪು ವಾಸನೆಗೆ ಹುಳುಗಳು ಬರಲ್ಲ ನೋಡಿ. ಈ ಥರ ಹಾಕಿಡಬೇಕು ಬೇವಿನ ಸೊಪ್ಪು, ಹುಳುಗಳೆಲ್ಲ ಬರಲ್ಲ, ಯಾವುದೇ ಹುಳುಗಳಿಲ್ಲಿ ಬರಲ್ಲ. ಈ ಥರ ಮಾಡಿ ನೋಡಿ, ನೀವು ನಿಮ್ಮ ಮನೆಗೆ ಹುಳುಗಳು ಕಮ್ಮಿ ಮಾಡ್ಕೋಬೋದು. ಮತ್ತು ಇನ್ನೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ, ಅಕ್ಕಿಗೆ ನಾವು ಲವಂಗ ಹೇಳ್ತೀವಿ, ಚಕ್ಕೆ ಲವಂಗ ಯೂಸ್ ಮಾಡ್ತೀವಲ್ಲ, ಅಡುಗೆಗೆ ಏನು ಯೂಸ್ ಮಾಡ್ತೀವಿ ಲವಂಗನ, ಆ ಥರ ಈ ಥರ ಉದುರಿಸ್ಬಿಟ್ರೆ ಅಕ್ಕಿ ಒಳಗಡೆಗೆ ಈ ವಾಸನೆಗೂ ಹುಳುಗಳು ಕಮ್ಮಿ ಬರಲ್ಲ ಇದು. ಮತ್ತೊಂದು ಬೇರೆ ಟಿಪ್ಸ್ ಹೇಳ್ತಾ ಇದ್ದೀನಿ. ಮಿಕ್ಸಿ ಜಾರ್ ಕ್ಲೀನ್ ಮಾಡಿರ್ತೀವಿ, ಕೆಳಗಡೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಸೊಂದು ಸೊಂದಿಯಲ್ಲೆಲ್ಲ ಹಂಗೆ ಇರುತ್ತೆ, ನಾವು ಬಿಚ್ಚೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡಬೇಕಂತ ತೋರಿಸ್ತಾ ಇದ್ದೀನಿ. ಬೇಕಿಂಗ್ ಸೋಡಾ ಎಲ್ಲರ ಮನೆಗೆ ಇರುತ್ತೆ, ದೋಸೆ ಇಡ್ಲಿಗೆಲ್ಲ ಹಾಕ್ತಿರಲ್ಲ ಆ ಸೋಡಾನೇ. ಬೇಕಿಂಗ್ ಸೋಡಾ 1 ಸ್ಪೂನು ಹಾಕೋತಾ ಇದ್ದೀನಿ ನಾನು ಇದಕ್ಕೆ. ನಾವು ಎಷ್ಟೇ ಕ್ಲೀನಾಗಿ ಉಜ್ಜಿದ್ರೂ ಸೊಂದು ಸೊಂದಿಯಲ್ಲೆಲ್ಲ ಹಂಗೆ ಇರುತ್ತೆ. ಆ ಮಿಕ್ಸಿ ಜಾರು ಸೊಂದು ಸೊಂದಿಯಲ್ಲಿ ಹಂಗೆ ಇದ್ದರೆ ಜಾಮ್ ಆಗೋ ಸಾಧ್ಯತೆ ಇರುತ್ತೆ ಇದು ಮಿಕ್ಸಿ ಜಾರು. ಅದಕ್ಕೋಸ್ಕರ ಇದು ಬೇಕಿಂಗ್ ಸೋಡಾನ ಈ ಥರ 1 ಸ್ಪೂನ್ ನಾನು ಸುತ್ತ ಹಾಕೋತಾ ಇದ್ದೀನಿ. ಸೊಂದು ಸೊಂದಿಯಲ್ಲಿ ಹೋಗೋ ಥರ ನೀವು ಹಾಕ್ಕೊಳ್ಳಿ ಬೇಕಿಂಗ್ ಸೋಡಾನ. ಮತ್ತು ಇದಕ್ಕೆ ನಾನು ವಿನಿಗರ್ ತೊಗೊಂಡಿದ್ದೇನೆ. ಇದಕ್ಕೆ ವಿನಿಗರು ಬೇಕಿಂಗ್ ಸೋಡಾ ಹಾಕೋದೆ ರಿಯಾಕ್ಟ್ ಮಾಡುತ್ತೆ, ಅದು ಉಕ್ಕೋ ಥರ ಬರುತ್ತೆ ಇದು. ಒಂದು 3 ಸ್ಪೂನು ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ ಹೆಂಗೆ ಉಕ್ತಾ ಇದೆ ಅಂತ ಹೇಳ್ಬಿಟ್ಟು. ಇದನ್ನು ಒಂದು 10 ನಿಮಿಷ ಹಿಂಗೆ ಇಡಬೇಕು. ಇದನ್ನು ನಾವು ನೀರು ಮಿಕ್ಸ್ ಆಗಲಿ, ನಾವು ತೊಳೆಯೋಕ್ಕೆ ಇದೆಲ್ಲ ಹೋಗೋಕ್ಕೆ ಹೋಗಬೇಡಿ. ಒಂದು 10 ನಿಮಿಷ ಹಿಂಗೆ ಆಗಲಿ ರಿಯಾಕ್ಟ್ ಆಗುತ್ತೆ. ಸೊಂದು ಸಂದಿಯಲ್ಲಿರೋದೆಲ್ಲ ಗಲೀಜೆಲ್ಲ ಬಂದಿರುತ್ತೆ. ಆಮೇಲೆ ಒಂದು ಟೂತ್ ಬ್ರಷಲ್ಲಾದರೂ ಪರವಾಗಿಲ್ಲ, ಒಂದು ಪಾತ್ರೆ ಉಜ್ಜೋ ಬ್ರಷ್ಷು ಅಂತ ಆ ಥರ ಬ್ರಷಲ್ಲಾದರೂ ಪರವಾಗಿಲ್ಲ, ಉಜ್ಜಿ ಕ್ಲೀನಾಗಿ ಆಗುತ್ತೆ. ಸೊಂದು ಸಂದಿಯಲ್ಲಿರೋದೆಲ್ಲ ಗಲೀಜೆಲ್ಲ ಬರುತ್ತೆ. ಒಂದು 10 ನಿಮಿಷ ಹಿಂಗೆ ಇಡಿ. ಒಂದು 10 ನಿಮಿಷ ಆದಮೇಲೆ ಈ ಥರ ವಾಶ್ ಮಾಡ್ಕೊಳ್ಳಿ. ಸೊಂದು ಸಂದಿಯಲ್ಲಿರೋದೆಲ್ಲ ಗಲೀಜೆಲ್ಲ ಬರುತ್ತೆ.
ನಾವು ಎಷ್ಟೇ ಕ್ಲೀನ್ ಮಾಡಿ ಇಟ್ರು ಮಿಕ್ಸಿ ಜಾರು ಸೊಂದು ಸೊಂದೆಲ್ಲ ಅದು ಬ್ರಷ್ಗಳೆಲ್ಲ ಹೋಗಲ್ಲ. ಅದಕ್ಕೋಸ್ಕರ ಈ ಥರ ಮಾಡಿದರೆ ಸೊಂದು ಸೊಂದೆಯಲ್ಲಿ ಏನು ಸೇರ್ಕೊಂಡಿರುತ್ತೆ ಅದು ಕ್ಲೀನ್ ಆಗುತ್ತೆ. ಈ ಥರ ನೀವು weekly one time, 15 days one time ಈ ಥರ ಮಾಡ್ತಾಯಿದ್ರೆ ಜಾಮ್ ಆಗಲ್ಲ, ಮಿಕ್ಸಿ ಜಾರ್ ಜಾಮ್ ಆಗಲ್ಲ. ತೋರಿಸ್ತೀನಿ ನಿಮಗೆ ಎಷ್ಟು ಗಲೀಜು ಸೊಂದು ಸೊಂದಾಗಿರೋದೆಲ್ಲ ಎಷ್ಟು ಬಂದಿದೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಬಂದಿದೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಬಂದಿದೆ ಅಂತ ಸೊಂದು ಸೊಂದೆಯಲ್ಲಿರೋದೆಲ್ಲ. ಈ ಥರ ಪದೇ ಪದೇ ಕ್ಲೀನ್ ಮಾಡಿಕೊಂಡ್ರೆ ಮಿಕ್ಸಿ ಜಾರು ಚೆನ್ನಾಗಿರುತ್ತೆ ಮತ್ತು ಕ್ಲೀನಾಗೂ ಇರುತ್ತೆ. ಮತ್ತು ಬೇರೆ ಟಿಪ್ಸ್ ಹೇಳ್ತಾ ಇದ್ದೀನಿ. ನೈಲ್ ಪಾಲಿಶು ನೀವು ಹಚ್ಚೋವಾಗ ಕೆಳಗಡೆ ಬಿದ್ದುಬಿಟ್ಟಿರುತ್ತೆ, ಅದನ್ನು ಹೇಗೆ ತೆಗಿಯೋದು ಅಂತ ನಾನು ಇವಾಗ ತೋರಿಸ್ತಾ ಇದ್ದೇನೆ. ಉಪ್ಪು ತೊಗೊಂಡಿದ್ದೇನೆ, ಉಪ್ಪು ಹಾಕೋತಾ ಇದ್ದೀನಿ. ನೈಲ್ ಪಾಲಿಶ್ ಎಲ್ಲಿ ಬಿದ್ದಿರುತ್ತೆ ಅದ್ರ ಮೇಲೆ ನಾನು ಉಪ್ಪು ಹಾಕೋತಾ ಇದ್ದೇನೆ. ಟೈಲ್ಸ್ ಮೇಲೆ, ಇದರ ಟೇಬಲ್ ಮೇಲೆ ಎಲ್ಲರೂ ಹಚ್ಚೋವಾಗ ಬಿದ್ದುಬಿಟ್ಟಿರುತ್ತೆ. ಆವಾಗ ನಾವು ಬಟ್ಟೆದಲ್ಲಿ ಒರೆಸೋದನ್ನು ಪೂರ್ತಿ ಸ್ಪ್ರೆಡ್ ಆಗೋಗಿರುತ್ತೆ. ಈ ಥರ ನೀವು ಉಪ್ಪು ಹಾಕ್ಕೊಂಡು ಈ ಥರ ನೀವು ತೆಗಿಬೋದು, ಕ್ಲೀನಾಗಿ ಹೋಗುತ್ತೆ ನೈಲ್ ಪಾಲಿಶು. ಯಾವುದೇ ಕಲೆಗಳು ಯಾವುದೇ ಉಳಿಯಲ್ಲ, ಟೈಲ್ಸ್ ಮೇಲಾಗಲಿ ಟೇಬಲ್ ಮೇಲಾಗಲಿ. ಸುಮ್ಮನೆ ಈ ಥರ ಉಪ್ಪಲ್ಲಿ ನಾವು ಈ ಥರ ನೋಡಿ ಪೇಪರ್ ಸಹಾಯದಿಂದ ಆದರೂ ಪರವಾಗಿಲ್ಲ, ಈ ಥರ ನಾವು ತಗೋಬೋದು. ನೋಡಿ ಎಷ್ಟು ಬೇಗ ಕಲೆ ಹೋಯ್ತಲ್ಲ, ನೀವು ಬಟ್ಟೆದಲ್ಲಿ ಒರೆಸಿದ್ರಲ್ಲ ಇಷ್ಟು ಬೇಗ ಪೂರ್ತಿ ಸ್ಪ್ರೆಡ್ಡಾಗಿ ಹೋಗುತ್ತೆ, ಯಾವುದೇ ಕಲೆ ಉಳಿದಿಲ್ಲ. ಮತ್ತೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ನೈಲ್ ಪಾಲಿಶ್ ಎಲ್ಲ ನೀವು ಯೂಸ್ ಮಾಡದೆ ಯೂಸ್ ಮಾಡದೆ ಗಟ್ಟಿಯಾಗೋಗಿರುತ್ತೆ, ತುಂಬ ಗಟ್ಟಿಯಾಗೋಗಿರುತ್ತೆ. ಯಾವುದೋ ಒಂದು ಯೂಸ್ ಮಾಡ್ತಾ ಇರ್ತೀರ, ಇನ್ನೆಲ್ಲ ಗಟ್ಟಿಯಾಗೋಗಿರುತ್ತೆ. ಅದಕ್ಕೆ ನಾನು ನೈಲ್ ಪಾಲಿಶ್ನ ಹೇಗೆ ನಾವು ತೆಳು ಮಾಡ್ಕೊಳೋದು ಅಂತ ಹೇಳ್ಬಿಟ್ಟು ನಾನು ಇವಾಗ ತೋರಿಸ್ತಾ ಇದ್ದೀನಿ. ಒಂದು ಬಟ್ಲಲ್ಲಿ ನಾನು ಬಿಸಿ ನೀರು ತೊಗೊಂಡಿದ್ದೇನೆ. ಯಾವುದಾದ್ರು ಗಟ್ಟಿಯಾಗಿದೆ ನೈಲ್ ಪಾಲಿಶು ಅದರಲ್ಲಿ ನಾನು ಒಂದು 10 ಮಿನಿಟ್ಸ್ ಇಡ್ತೀನಿ. 10 ಮಿನಿಟ್ಸ್ ಆದಮೇಲೆ ಇದು ಹಚ್ಕೊಳ್ಳಿ, ತುಂಬ ಚೆನ್ನಾಗಿ ಗಟ್ಟಿಯಾಗಿ, ಎಷ್ಟು ಗಟ್ಟಿಯಾಗಿರುತ್ತೆ ಅಷ್ಟು ತೆಳುಗಾಗಿರುತ್ತೆ. ನಾನು ಹಚ್ಚಿ ನಿಮಗೆ ತೋರಿಸ್ತೀನಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಫ್ರಿಜ್ಜಲ್ಲಿ ಇಕ್ತಾರೆ, ಅದನ್ನು ಗಟ್ಟಿ ಆಗಬಾರ್ದು ಅಂತ ಹೇಳ್ಬಿಟ್ಟು. ನಾನು ಫ್ರಿಜ್ಜಲ್ಲೆಲ್ಲ ಇಡಲ್ಲ ನೈಲ್ ಪಾಲಿಶನ್ನು, ಅದಕ್ಕೆ ತುಂಬ ಬೇಗ ಗಟ್ಟಿಯಾಗಿ ಹೋಗುತ್ತೆ. ನಾನು ಈ ಥರ ಗಟ್ಟಿಯಾದರೆ ಈ ಥರ ಬಿಸಿನೀರಲ್ಲಿ ಹಾಕ್ಕೊಂಡು ಒಂದು 10 ನಿಮಿಷ ಹಾಕ್ಕೊಂಡು ಹಚ್ಕೋತೀನಿ. ಫುಲ್ ಬಿಸಿ ಇದೆ.
ಕೆಲವ್ರು ಏನು ಮಾಡ್ತಾರೆ, ಗಟ್ಟಿಯಾಗೋಗಿದೆ ಬಿಸಾಕೋಣ ಅಂತ ಹೇಳ್ಬಿಟ್ಟು ಬಿಸಾಕ್ಬಿಡ್ತಾರೆ. ನಾನು ಎಷ್ಟೋ ಸಲ ಬಿಸಾಕಿದ್ದೀನಿ. ಈ ಟಿಪ್ಸ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈ ನಡುವೆ ತುಂಬ ಚೆನ್ನಾಗಿ ಯೂಸ್ ಆಗ್ತಾಯಿದೆ ನನಗೆ. ಈ ಬಿಸಿನೀರಲ್ಲಿ ಹಾಕ್ಕೊಂಡು ನೈಲ್ ಪಾಲಿಷ್ನ ಯಾವುದೇ ಬಿಸಾಕ್ತಾ ಇಲ್ಲ ನಾನು. ನೋಡಿ ಎಷ್ಟು ಗಟ್ಟಿಯಾಗೋಗಿತ್ತು ನೈಲ್ ಪಾಲಿಶು. ನಾನು ಪ್ರತಿಯೊಂದು ನೈಲ್ ಪಾಲಿಶು ನಿಮಗೆ ಹಚ್ಚಿ ನಿಮಗೆ ತೋರಿಸ್ತೀನಿ ಲೈವ್ ಆಗಿ. ಗಟ್ಟಿಯಾಗಿರೋ ನೈಲ್ ಪಾಲಿಶ್ ಎಲ್ಲ ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಆದಷ್ಟು ಈ ಟಿಪ್ಸ್ಗಳು ಶೇರ್ ಮಾಡಿ, ಎಲ್ಲರಿಗೂ ಯೂಸ್ ಆಗಲಿ. ದಯವಿಟ್ಟು ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಯಾವುದೇ ರೀತಿ ದುಡ್ಡು ಕೇಳಲ್ಲ. ವಿಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾವು 1 ಅವರ್ 2 ಅವರ್ ಈ ಥರ ವಿಡಿಯೋ ಮಾಡ್ತಾಯಿರ್ತೀವಿ. ನಿಮಗೆ 10 ನಿಮಿಷ 12 ನಿಮಿಷ ಆ ಥರ ವಿಡಿಯೋ ಹಾಕಿ ತೋರಿಸ್ತೀವಿ ನಿಮಗೆ. ಮೇನ್ ಮೇನ್ ಇರೋದು ತುಂಬ ಕಷ್ಟ ಇರುತ್ತೆ. ಹಾಂ, ದಯವಿಟ್ಟು ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ಎಲ್ಲ ಬೆರಳಿಗೂ ನಾನು ಹಚ್ಚಿ ನಿಮಗೆ ತೋರಿಸ್ತಾ ಇದ್ದೇನೆ. ಎಷ್ಟು ಗಟ್ಟಿ ಇರೋದು ನೈಲ್ ಪಾಲಿಶು, ತುಂಬ ಚೆನ್ನಾಗಿ ಹಚ್ಕೋಬೋದು. ಈ ಟಿಪ್ಸು ನಿಮಗೆ ಇಷ್ಟ ಆದಲ್ಲಿ, ಇದೆಲ್ಲ ಟಿಪ್ಸ್ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಯಾರ್ಯಾರು ನೋಡಿದ್ದೀರಾ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನಿಮಗೆ. Thank you.